ಬಹಳಷ್ಟು ಅಪಾಯಕಾರಿಯಾಗಿರುವ ಮಂಗಳೂರಿನ Kettikal ಗುಡ್ಡ ಯಾವಾಗ ಕುಸಿಯುತ್ತೆ ಅನ್ನುವಂಥ ಆತಂಕ ಎಲ್ರಿಗೂ ಕೂಡ ಇದೆ. ಗುಡ್ಡದ ಮೇಲ್ಭಾಗದಲ್ಲಿ ಸಾಕಷ್ಟು ಮನೆಗಳು ಕೂಡ ಇದೆ. ಹೀಗಾಗಿ ಅಪಾಯಕಾರಿ ಸ್ಥಿತಿಯಲ್ಲಿರ್ತಕ್ಕಂಥ ಸುಮಾರು ಹನ್ನೆರಡು ಮನೆಯಲ್ಲಿದ್ದಂಥವ್ರನ್ನ ಈಗ ಬೇರೆ ಕಡೆಗೆ ಸ್ಥಳಾಂತರ ಮಾಡಲಾಗಿದೆ. ನೀವು ಗಮನಿಸ್ಬೋದು, ಈ ಭಾಗದಲ್ಲಿ ಸಾಕಷ್ಟು ಮನೆಗಳಿದೆ. ಅಂದರೆ ಕೆಳಗಡೆ Kettikal ಗುಡ್ಡ ಇದ್ದರೆ ಅದರ ಮೇಲ್ಭಾಗದಲ್ಲಿ ಸಾಕಷ್ಟು ಮನೆಗಳಿದೆ. ಇಲ್ಲಿ ಈಗ ಸದ್ಯ ಅಪಾಯಕಾರಿಯಾಗಿ ಸ್ಥಿತಿಯಲ್ಲಿರ್ತಕ್ಕಂಥ ಸುಮಾರು ಹನ್ನೆರಡು ಮನೆಗಳಲ್ಲಿದ್ದಂಥವರನ್ನು ಈಗಾಗಲೇ ಜಿಲ್ಲಾಡಳಿತ ಬೇರೆ ಕಡೆಗೆ ಅಂದರೆ ಸುರಕ್ಷಿತ ಸ್ಥಳಕ್ಕೆ ಸ್ಥಳಾಂತರವನ್ನು ಮಾಡಿದ್ದಾರೆ. ಕಳೆದ ಸಾಕಷ್ಟು ವರ್ಷಗಳಿಂದ ಇಲ್ಲಿ ನೆಲೆಯನ್ನು ಕಂಡುಕೊಂಡಿದ್ರು. ಆದರೆ ಇದೀಗ ಅವೈಜ್ಞಾನಿಕವಾಗಿ ಮಾಡಿರ್ತಕ್ಕಂಥ ಕಾಮಗಾರಿ, ಇದರ ಜೊತೆಗೆ ಕೆಲವೊಂದಿಷ್ಟು ಜನ ಸ್ವಯಂ ಘೋಷಿತ ಮಾಡಿರ್ತಕ್ಕಂಥ ಅಪರಾಧದಿಂದಾಗಿ ಈ ರೀತಿಯಾದ ಪರಿಸ್ಥಿತಿಯಲ್ಲಿ ನಿರ್ಮಾಣ ಆಗಿರುವಂಥದ್ದು. ಇನ್ನು ಈ ವಿಚಾರದ ಕುರಿತಂತೆ ಇಲ್ಲಿನ ಜನರು ಇದ್ದಾರೆ, ಅವ್ರು ಏನು ಹೇಳ್ತಾರೆ ಕೇಳೋಣ, ಅವ್ರನ್ನ ಮಾತಾಡ್ಸ್ತೇನೆ. ಸರ್, ಈ ಒಂದು ಈ Kettikal ಗುಡ್ಡ ಇಲ್ಲಿ ಇಲ್ಲಿ ನೀವು ಗುಡ್ಡದ ಮೇಲ್ಭಾಗದಲ್ಲಿ ಎಷ್ಟು ವರ್ಷದಿಂದ ಇಲ್ಲಿ ನೆಲೆಸಿದ್ರಿ ಮತ್ತೆ ಈಗ ಆಗೋದಕ್ಕೆ ಏನು ಕಾರಣ ಅಂತೇಳಿ?
ಈಗ ಅಲ್ಲಿ ರೋಡ್ ಮಾಡ್ತಿದ್ದಾರೆ.
ಹ್ಞೂ
ಆ ರೋಡ್ ಮಾಡುವಾಗ ಅದಕ್ಕೊಂದು ಸ್ಟೆಪ್ ಬೈ ಸ್ಟೆಪ್ ಏನು ಮಾಡಲಿಲ್ಲ, ಸೀದಾ ಜ ಬರೆಯನ್ನು ತೆಗೆದಿದ್ದಾರೆ.
ಹ್ಞೂ ಹ್ಞೂ
ಆಗ ಈ ಮಳೆಗಾಲದಲ್ಲಿ ಪೂರ ಜ ಮರಗಳು ಮತ್ತು ಇದು ಜರಿತಾ ಉಂಟು.
ಓಕೆ.
ಅದಕ್ಕೆ ವ್ಯವಸ್ಥೆಯನ್ನೆಲ್ಲ ಬಂದು ಹೋಗಿದ್ದಾರೆ, ನೋಡಿ ಹೋಗಿದ್ದಾರೆ.
ಹ್ಞೂ ಹ್ಞೂ ಓಕೆ.
ಅದಕ್ಕೆ ವ್ಯವಸ್ಥೆಯನ್ನು ಮಾಡಿ ಮಾಡ್ತಾರೆ ಗೊತ್ತಿಲ್ಲ.
ಈಗ ಎಷ್ಟು ಆತಂಕ ಇದೆ ಅಂತೇಳಿ ನಿಮಗೆ?
ನಮಗೆ ಆತಂಕ ತುಂಬ ಉಂಟು ಸರ್. ರಾತ್ರಿ ನಿದ್ರೆ ಬರುವುದಿಲ್ಲ, ಬೆಳಿಗ್ಗೆ ಹೇಗಾಗ್ತದೆ ಗೊತ್ತಾಗೋದಿಲ್ಲ, ಏನು ಮಾಡೋದು ಅಂತ ನಮಗೆ ಅದರ ಭಯ ಇದೆ.
ಹ್ಞೂ ಓಕೆ. ಈಗ ಮೊನ್ನೆ ಜಿಲ್ಲಾಧಿಕಾರಿ ಬಂದಿದ್ದರು, ಜಿಲ್ಲಾ ಉಸ್ತುವಾರಿ ಸಚಿವರು ಬಂದಿದ್ದರು, ಸಂಸದರು ಬಂದಿದ್ದರು, ಎಲ್ಲ ಏನು ಏನು ಹೇಳ್ತಾರೆ ಮತ್ತು ಏನು ಒತ್ತಾಯಿಸಿದ್ರಿ ಅಂತೇಳಿ?
ಅದಕ್ಕೆ ಅವರಿಗೆಲ್ಲ ತುಂಬ ಹೇಳಿದ್ದೇವೆ, ಹೇಗೆ ಆದರೂ ಮಾಡಿ ಅದನ್ನು ವ್ಯವಸ್ಥೆ ಮಾಡಿಕೊಡಿ ನಮಗೆ, ಇಲ್ಲದ್ರೆ ಈಗ ಅವರು ಹೇಳಿದರು ಒಂದು ಮಳೆ ಒಂದು ನಿಲ್ಲಿ ಮತ್ತು ಅದಕ್ಕೆ ವ್ಯವಸ್ಥೆ ಮಾಡುವ, ಈಗ ನೀವೊಂದು ಶಿಫ್ಟ್ ಆಗಿ ಎಲ್ಲ ನೋಟಿಸ್ ಎಲ್ಲ ಕೊಟ್ಟಿದ್ದು ಒಂದು ಹನ್ನೆರಡು ಮನೆಗೆ ಒಂದು ಶಿಫ್ಟ್ ಆಗಿ ಈಗ ನಾವು ಬಾಡಿಗೆ ಬಾಡಿಗೆಯಲ್ಲಿದ್ದೇವೆ.
ಹ್ಞೂ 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 ಓಕೆ. ಮನೆಗೆ. ಹ್ಞೂ
ಈಗ ನಾವೆಲ್ಲ ಮನೆ ಮಾಡಿದಂದರೆ ಕಷ್ಟಪಟ್ಟು ಮನೆ ಮಾಡಿದ್ದು, ಬ್ಯಾಂಕ್ ಲೋನ್ ಆಗಬೇಕು, ಬಾಡಿಗೆ ಕೊಡಬೇಕು, ಭಾರಿ ಕಷ್ಟದಲ್ಲಿದ್ದೇವೆ.
ಹ್ಞೂ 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 ಹ್ಞೂ
ಏನು ಮಾಡೋದಂತ ಗೊತ್ತಾಗೋದಿಲ್ಲ.
ಮೇಡಮ್, ಈಗ ಆಗಾಗ ಅಲ್ಲಿ ಗುಡ್ಡ ಕುಸಿತ ಇಲ್ಲಿ ಆಗ್ತಾ ಇದೆ, ಮೊನ್ನೆಯಿಂದಲೂ ಕೂಡ ಆಗಾಗ ಕುಸಿತ ಇದೆ, ನಿಮಗೆ ಎಷ್ಟು ಆತಂಕ ಇದೆ ಅಂತ?
ಮೊದಲಷ್ಟು ಕುಸಿತ ಇರಲಿಲ್ಲ ಈ ಸೈಡಲ್ಲಿ.
ಹ್ಞೂ ಹ್ಞೂ
ಇದು ರೋಡ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ ಮೇಲೆ ಇಲ್ಲಿ ಕುಸಿಲಿಕ್ಕೆ ಸ್ಟಾರ್ಟ್ ಆದದ್ದು.
ಹ್ಞೂ
ಮತ್ತು ಅದಕ್ಕೆಲ್ಲ ಅರ್ಜಿ ಎಲ್ಲ ಕೊಟ್ಟಿದ್ದೇವೆ.
ಹ್ಞೂ
ಇನ್ನು ನೋಡಬೇಕು, ಎಲ್ಲ ಬಂದು ಹೋಗ್ತಾ ಇದ್ದಾರೆ.
ಹ್ಞೂ
ತಡೆಗೋಡೆ ಕಟ್ತೇವೆ ಅಂತ ಹೇಳ್ತಾ ಇದ್ದಾರೆ.
ಮೇಯಲ್ಲಿ ಮೇ ಮೇ ಟೆಸ್ಟ್ ಮಾಡಿದ್ದಾರೆ.
ಹ್ಞೂ
ಇನ್ನು ನೋಡಬೇಕು. ನಮಗೆ ಇಲ್ಲಿ ತುಂಬ ಭಯ ಆಗ್ತದೆ ಕೂತ್ಕೊಳ್ಳಿಕ್ಕೆ.
ಹ್ಞೂ ಹ್ಞೂ ಓಕೆ.
ಮತ್ತು ತುಂಬ ಕಷ್ಟ ಸಹ ಇದೆ ಇಲ್ಲೆಲ್ಲ. ಕಷ್ಟದವರೇ ಮನೆ ಮಾಡಿದವರು.
ಹ್ಞೂ ಹ್ಞೂ
ಅವರಿಗೆ ಏನಾದರೂ ಪರಿಹಾರ ಮಾಡಿದರೆ ಒಳ್ಳೆಯದು ಅಂತ.
ಓಕೆ ಓಕೆ ಮೇಡಮ್, ನೀವು ಇಲ್ಲಿ ಎಷ್ಟು ಸಮಯದಿಂದ ಇಲ್ಲಿ ನೆಲೆಸಿದ್ದೀರಿ?
ನಾವು ಜಸ್ಟ್ ಒಂದು ಟೂ ಮಂತ್ ಆಯಿತು ಇಲ್ಲಿ ಬಂದು.
ಓಕೆ. ಹಾಂ
ನಮಗೆ ಈ ಥರ ಆಗ್ತದೆ ಅಂತೇಳಿ ಗೊತ್ತಿರಲಿಲ್ಲ.
ಹಾಂ
ನಾವು ಬರುವಾಗ ಸಮೇತ ಈ ಥರ ಪೊಸಿಷನ್ ಯಾವುದೂ ಇರಲಿಲ್ಲ.
ಹ್ಞೂ
ಇವಾಗ ನೋಡಿದರೆ ಇತ್ತೀಚೆಗೆ ಈಗ ಒಂದು ರೀಸೆಂಟ್ಲಿ ಈ ಥರ ಆಗಿದೆ.
ಹ್ಞೂ
ಆದ ಕಾರಣ ನಮಗೆ ಮಲಗಿದರೂ ಕೂಡ ನಿದ್ರೆ ಬರುವಂಥ ಪರಿಸ್ಥಿತಿ ಇಲ್ಲ.
ಹ್ಞೂ
ಈಗ ಅವರು ಹೇಳ್ತಿದ್ದಾರೆ ನೀವು ಬೇರೆ ಕಡೆಗೆ ಶಿಫ್ಟ್ ಆಗಿ ಅಂತ.
ಹ್ಞೂ
ಶಿಫ್ಟ್ ಆದರೂ ಕೂಡ ನಾವು ಎಲ್ಲಿಗೆ ಅಂತ ಶಿಫ್ಟ್ ಆಗೋಣ?
ಹ್ಞೂ
ಅವರು ಏನೋ ಅದಕ್ಕೆ ಏನಾದರೂ ಬಾಡಿಗೆ ಏನಾದ್ರು ಕೊಡುವಾಗಿದ್ದರೆ ಪರವಾಗಿಲ್ಲ, ಅದನ್ನು ಕೊಡ್ತಾ ಇಲ್ಲ.
ಹ್ಞೂ
ನೀವು ಶಿಫ್ಟ್ ಆಗಿ, ಮೊದಲು ನಿಮ್ಮ ಜೀವ ಮುಖ್ಯ ಅಲ್ಲ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ನಾವು ಆ ಕಡೆ ಪ ಫ್ಯಾಮಿಲಿಯವರ ಮನೆಯಲ್ಲಿ ಆ ಥರ ಇದು ಮಾಡ್ಕೊಂಡಿದ್ದೇವೆ.
ಹ್ಞೂ ಓಕೆ ಓಕೆ ನೀವು ಇದನ್ನ ಪರ್ಚೇಸ್ ಮಾಡಿ, ಈ ಮನೇನ ನೀವು ಪರ್ಚೇಸ್ ಮಾಡಿದ್ದ ನೀವು?
ಹಾಂ ಹಾಂ ಹೌದೌದು, ಒಂದು ಅಷ್ಟೇ, ಒಂದು ಟೂ ತ್ರೀ ಮಂತ್ ಆಯ್ತು ಅಷ್ಟೇ ನಾವಿಲ್ಲಿ ಬಂದು.
ಹಾಂ, ಓಕೆ ಒಂದು ಓಕೆ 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 ಬಟ್ ನಿಮ್ಮ ಈಗ ಮನೆ ಮುಂದೆ ಗುಡ್ಡ ಕುಸಿತ ಆಗ್ತಾ ಇದೆ.
ಮನೆ ಮುಂದೆ ಅಂತಿಲ್ಲ, ಅಂದರೆ ನಮಗೆ ಆಗುವಂಥದ್ದಿಲ್ಲ, ಆದರೆ ಜಸ್ಟ್ ಆ ಕಡೆ ಬೇರೆ ಸೈಡಲ್ಲಿ ಆಗುವ ಯಾವ ಥರ ಬರ್ತದೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲಲ್ಲ.
ಅದೇ ಹಾಂ, ಗೊತ್ತಾಗೋದಿಲ್ಲ.
ಆದ ಕಾರಣ ಇಲ್ಲಿ ಎಲ್ಲವರನ್ನೂ ಅವರು ಎಬ್ಬಿಸಿದ್ದಾರೆ.
ಹ್ಞೂ
ನೋಟಿಸ್ ಆಲ್ರೆಡಿ ಕೊಟ್ಟಾಗಿದೆ.
ಓಕೆ
ಆದ ನಂತರ ನಮಗೆ ಸಹ ಅದು ಸ್ವಲ್ಪ ಹೆದರಿಕೆ ಇರ್ತದೆ ಅದರ ಮೇಲೆ.
ಓಕೆ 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 ನಿಮ್ಮ ಹೆಸರು?
ಹೌದೌದು
ನೀವು ಎಲ್ಲಿ ಕೊಡಗಿಂದ ಬಂದಿದ್ದ?
ಹೌದು, ನಮ್ಮದು ಮಡಿಕೇರಿ.
ಓಕೆ ಓಕೆ ನಿಮ್ಮ ಹೆಸರು?
ಮಡಿಕೇರಿ ಅಂದರೆ ಇಲ್ಲ, ನಾವು ಇಲ್ಲೇ ಇದ್ದವರೇ.
ಹಾಂ, ಓಕೆ
ಹಾಂ, ನಮ್ಮದು ಏರಿಯಾ ಪೂರ ಮಡಿಕೇರಿ.
ಓಕೆ ಓಕೆ ನಿಮ್ಮ ಹೆಸರು?
ಉಷಾ.
ಓಕೆ ಓಕೆ ನೀವು ಗಮನಿಸ್ಬೋದು, ಇಲ್ಲಿ ಈ ಉಷಾ ಎಂಬವರು ಎರಡು ತಿಂಗಳ ಹಿಂದಷ್ಟೇ ಈ ಒಂದು ಮನೆಯನ್ನು ಪರ್ಚೇಸ್ ಮಾಡಿದ್ದಾರೆ. ಆದರೆ ಆ ಟೈಮಲ್ಲಿ ಈ ರೀತಿಯಂಥ ಪರಿಸ್ಥಿತಿ ಇರಲಿಲ್ಲ. ಯಾವಾಗ ಮಳೆ ವಿಪರೀತ ಆಯಿತು, ಇದರ ಜೊತೆಗೆ ಆ ಕೆಳಭಾಗದಲ್ಲಿ ಮಣ್ಣು ಕುಸಿತ ಆಗ್ತಾ ಹೋಯಿತು. ಹೀಗಾಗಿ ಈಗ ಈ ಮನೆಯವರಿಗೆ ಸಾಕಷ್ಟು ಆತಂಕ ಇರುವಂಥದ್ದು. ಸದ್ಯ ಹನ್ನೆರಡು ಮನೆಗಳಿಗೆ ಜಿಲ್ಲಾಡಳಿತ ನೋಟಿಸನ್ನು ನೀಡಿದೆ, ತಾವು ಇಲ್ಲಿಂದ ಶಿಫ್ಟ್ ಆಗಬೇಕು ಎನ್ನುವಂಥದ್ದು. ಆದರೆ ಇವರೆಲ್ಲ ಎಲ್ಲಿಗೆ ಹೋಗಬೇಕು ಎನ್ನುವಂಥದ್ದು ಇನ್ನೂ ಕೂಡ ಇವರಿಗೆ ಗೊತ್ತಿಲ್ಲ. ಯಾಕಂತ ಹೇಳಿದ್ರೆ ಕಷ್ಟಪಟ್ಕೊಂಡು ಮನೆಯನ್ನು ಪರ್ಚೇಸ್ ಮಾಡಿರ್ತಾರೆ, ಆದರೆ ಈ ರೀತಿ ಆಗುತ್ತೆ ಅನ್ನುವಂಥದ್ದು ಅವರಿಗೆ ಯಾರಿಗೂ ಕೂಡ ಗೊತ್ತಿಲ್ಲ. ಸದ್ಯ ಈಗ ಅಪಾಯದ ಸ್ಥಿತಿಯಲ್ಲಿ ಹನ್ನೆರಡಕ್ಕೂ ಹೆಚ್ಚು ಮನೆಗಳಿದೆ. ಯಾವಾಗ ಗುಡ್ಡ ಕುಸಿತ ಆಗುತ್ತೆ ಅನ್ನುವಂಥದ್ದು ಕೂಡ ಗೊತ್ತಿಲ್ಲ. ಆ Wayanadu ದುರಂತ ಆದ ಬಳಿಕ ಇಲ್ಲಿನ ಜನರಿಗೂ ಕೂಡ ಸಾಕಷ್ಟು ಆತಂಕ ಇದೆ. ಅಲ್ಲಿ ಪ್ರಕೃತಿಯ ವಿಕೋಪದಿಂದ ಹಾನಿಯಾದರೆ ಇಲ್ಲಿ ಮಾನವನೇ ಮಾಡಿರ್ತಕ್ಕಂಥ ಕೆಲವೊಂದಿಷ್ಟು ಸ್ವಯಂ ಘೋಷಿತ ಅಪರಾಧದಿಂದ ಈ ರೀತಿಯಾದ ಪರಿಸ್ಥಿತಿ ನಿರ್ಮಾಣ ಆಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ವಿಲ್ಫ್ರೆಡ್ ಜೊತೆ ಅಶೋಕ್, ಟಿವಿ ನೈನ್, ಮಂಗಳೂರು.